ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಈಗಾಗಲೇ ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವ ಒಂದು ವಿಧಾನವನ್ನು ತಿಳಿಸಿಕೊಟ್ಟಿದ್ದೇನೆ. ಇಂದು ನಾನು ವರಮಹಾಲಕ್ಷ್ಮಿ ಹಬ್ಬದ ಒಂದು ಶುಭ ಮುಹೂರ್ತದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಏನೇ ಒಂದು ಪೂಜೆ ಮಾಡಿದ್ರೂ ಕೂಡ ನಮಗೆ ಅದರ ಒಂದು ಸಂಪೂರ್ಣ ಫಲ ಸಿಗಬೇಕು ಅಂತಂದರೆ ನಾವು ಒಂದು ಒಂದು ಶುಭ ಮುಹೂರ್ತದಲ್ಲಿ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಅದರಲ್ಲೂ ಈ ಒಂದು ವರಮಹಾಲಕ್ಷ್ಮಿ ನಮಗೆ ವರ್ಷಕ್ಕೊಮ್ಮೆ ಬರುವಂಥದ್ದು. ಹಾಗಾಗಿ ನಾವು ಇದನ್ನು ಒಂದು ಸರಿಯಾದ ರೀತಿಯಲ್ಲಿ ಅಂದರೆ ಸರಿಯಾದ ಸಮಯದಲ್ಲಿ ಪೂಜೆ ಮಾಡಿಕೊಳ್ಳುವುದು ತುಂಬಾ ಸೂಕ್ತವಾದದ್ದು. ನೋಡಿ, ನಮಗೆ ಈಗ ಶ್ರಾವಣ ಮಾಸ ಎಂಟನೆಯ ತಾರೀಕು ಶುಕ್ರವಾರದ ದಿವಸದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆ ಒಂದು ಸಮಯದಲ್ಲಿ ನಾವು ಯಾವ ಒಂದು ಸಮಯದಲ್ಲಿ ನಾವು ಪೂಜೆ ಮಾಡಬೇಕು ಅನ್ನೋದಾದರೆ ಶ್ರಾವಣ ಮಾಸ ಶುಕ್ಲ ಪಕ್ಷ ಚತುರ್ದಶಿ ತಿಥಿಯು ಪ್ರಾರಂಭವಾಗುವಂಥದ್ದು. ಮೊದಲು ನಮ್ ನಾನು ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ತಿಳಿಸ್ಕೊಟ್ಬಿಡ್ತೇನೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಯಾವುದೇ ಒಂದು ಪೂಜೆ ಮಾಡಿದ್ರೂ ಕೂಡ ತುಂಬಾ ಅಂದರೆ ದ್ವಿಗುಣ ಫಲ ಸಿಗುವಂಥದ್ದು. ಹಾಗಾಗಿ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಐದೂವರೆವರೆಗೂ ನಮಗೆ ತುಂಬ ಶುಭ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಕಳಸವನ್ನು ಸ್ಥಾಪನೆ ಮಾಡ್ಕೊಂಡ್ಬಿಡಿ, ನಂತರದಲ್ಲಿ ನೀವು ಪೂಜಾ ಸಿದ್ಧತೆಯನ್ನು ನೀವು ಪ್ರಾರಂಭ ಮಾಡ್ಕೊಂಡ್ಬಿಡ್ಬೋದು. ಈಗ ಎಲ್ಲರಿಗೂ ಕೂಡ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಕ್ಕೆ ಆಗದೆ ಹೋದಾಗ ಮತ್ತೊಂದು ಶುಭ ಮುಹೂರ್ತ ಅಂತ ಬಂದಾಗ ಬೆಳಿಗ್ಗೆ ಆರು ಗಂಟೆಯಿಂದ ಏಳೂವರೆವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಕಳಸ ಸ್ಥಾಪನೆ ಮಾಡಿಕೊಳ್ಳಬಹುದು. ಇನ್ನೂ ಒಂದು ಲಗ್ನ ಅಂದರೆ ಸಿಂಹ ಲಗ್ನದಲ್ಲಿ ಬರುವಂಥದ್ದು, ಅದು ಕೂಡ ಅದೇ ಸಮಯವಾಗಿರುತ್ತದೆ. ಬೆಳಿಗ್ಗೆ ಆರು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷದಿಂದ ಎಂಟು ಗಂಟೆ ನಲವತ್ತಾರು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಕಳಸ ಸ್ಥಾಪನೆ ಮಾಡ್ಕೋಬೋದು. ನಿಮಗೆ ಒಂದೇ ಮಾತಿನಲ್ಲಿ ಹೇಳುವುದಾದರೆ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ನಲವತ್ತಾರು ನಿಮಿಷದವರೆಗೂ ನಿಮಗೆ ತುಂಬಾ ಶುಭ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಈಗ ನಂತರದ ಸಮಯ ಅಂತ ಅಂದರೆ ನಾನು ಹೇಳುವಂಥದ್ದು ಏನಪ್ಪ ಅಂದರೆ ಹತ್ತೂವರೆಯಿಂದ ಹನ್ನೆರಡು ಗಂಟೆ ತನಕ ಸಮಯವಿದೆ. ಆದರೆ ಅದು ಶುಕ್ರವಾರ ಆಗಿರೋದ್ರಿಂದ ರಾಹುಕಾಲ ಸಮಯವಾಗಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡುವುದು ಬೇಡ ಅಂತೇಳಿ ನನ್ನ ಒಂದು ವೈಯಕ್ತಿಕ ಅನಿಸಿಕೆ ಅಷ್ಟೇ. ಅದರ ನಂತರದ ಸಮಯ ಅಂದರೆ ಮಧ್ಯಾಹ್ನ ಸಮಯ ಆಗಿರುತ್ತೆ. ಅದು ವೃಶ್ಚಿಕ ಲಗ್ನದಲ್ಲಿ ಬಂದಿರುವಂಥದ್ದು. ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಮೂರು ಗಂಟೆ ನಲವತ್ತೊಂದು ನಿಮಿಷ. ನಾವು ಮಧ್ಯಾಹ್ನದ ಸಮಯದಲ್ಲಿ ಏನೇ ಪೂಜೆ ಮಾಡಿದ್ರೂ ಕೂಡ ನಮ್ಗೆ ಅದು ಫಲ ಸಿಗೋದಿಲ್ಲ. ಅದರಲ್ಲೂ ನಾವು ಈ ಲಕ್ಷ್ಮೀ ಪೂಜೆ ಮಾಡುವಂಥದ್ದು, ಹಾಗಾಗಿ ಮಧ್ಯಾಹ್ನ ಕೂಡ ಬೇಡ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಆದಷ್ಟು ಬೆಳಿಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತ ಅಂದರೆ ನಾಲ್ಕು ಗಂಟೆಯಿಂದ ಐದೂವರೆ ಮತ್ತು ಬೆಳಗ್ಗೆ ಆರು ಗಂಟೆಯಿಂದ ಎಂಟು ನಲವತ್ತಾರುವರೆಗೂ ಆ ಒಂದು ಸಮಯದಲ್ಲಿ ಆದಷ್ಟು ನಾನು ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ತಿಲ ಪೂಜೆ ಮಾಡಿಕೊಂಡು ನೀವೊಂದು ಕಳಸವನ್ನು ಸ್ಥಾಪನೆ ಮಾಡ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು.
ಹಾಗೆಯೇ ಇನ್ನೂ ಒಂದೇನಪ್ಪ ಅಂತಂದರೆ ಗೋಧೂಳಿ ಸಮಯ. ಈ ಸಮಯದಲ್ಲೂ ಕೂಡ ಲಕ್ಷ್ಮೀ ಪೂಜೆ ಮಾಡಿಕೊಳ್ಳುವುದು ತುಂಬ ಸೂಕ್ತವಾದದ್ದು. ಈ ಗೋಧೂಳಿ ಸಮಯ ಅಂತ ಬಂದಾಗ ಯಾವ ಒಂದು ಸಮಯ ಅಂತಂದರೆ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆವರೆಗೂ ಸಮಯವಿರುತ್ತದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡಿಕೊಳ್ಳಬಹುದು. ಕೆಲವೊಬ್ಬರು ಲಕ್ಷ್ಮೀ ಪೂಜೆ ಆಗಿರ್ಬೋದು, ಯಾವುದೇ ಒಂದು ಪೂಜೆ ಆಗಿರ್ಬೋದು, ಅಂದರೆ ಶಿವನ ಪೂಜೆ ಆಗಿರ್ಬೋದು, ಕೆಲವೊಂದು ಪೂಜೆಗಳನ್ನ ನಾವು ಗೋಧೂಳಿ ಸಮಯದಲ್ಲಿ ಮಾಡಿದರೆ ನಮಗೆ ದುಪ್ಪಟ್ಟು ಫಲ ಅಂತ ಹೇಳ್ತಾರೆ. ಹಾಗಾಗಿ ಕೆಲವೊಬ್ರು ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆ ಮಾಡ್ತಾರೆ, ಅವರಿಗೋಸ್ಕರ ಈ ಒಂದು ಸಮಯವಾಗಿರುತ್ತದೆ. ಹಾಗೆಯೇ ಮತ್ತೊಂದು ನಂತರದ ಸಮಯ ಅಂತ ಬಂದಾಗ ಗೋಧೂಳಿ ಸಮಯವನ್ನು ಬಿಟ್ಟು ಮತ್ತೆ ರಾತ್ರಿ ನೀವು ಎಷ್ಟು ಗಂಟೆ ಪೂಜೆ ಮಾಡ್ಬೋದು ಅಂದರೆ ಅದು ಕುಂಭಲಗ್ನದಲ್ಲಿ ಬಂದಿರುವಂಥದ್ದು. ಸಂಜೆ ಏಳು ಗಂಟೆ ಇಪ್ಪತ್ತ ಏಳು ನಿಮಿಷದಿಂದ ಎಂಟು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಕಳಸವನ್ನು ಸ್ಥಾಪನೆ ಮಾಡ್ಕೋಬಹುದು. ಹಾಗೆ ನಾನು ನಿಮಗೆ ಕೆಲವೊಂದು ಮಾತುಗಳನ್ನು ಹೇಳಬೇಕಾಗುತ್ತದೆ. ಈಗ ನೀವು ಏನಾಗುತ್ತೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಮನೆಯಲ್ಲಿ ತುಂಬ ಕೆಲಸ ಇರುತ್ತೆ. ಯಾಕಂದರೆ ನಾವೊಂದು ವಿಶೇಷವಾಗಿ ಹೋಳಿಗೆ, ಪುಳಿಯೋಗರೆ, ಚಿತ್ರಾನ್ನ ಇವೆಲ್ಲವನ್ನು ಪ್ರಸಾದವನ್ನು ನಾವು ಸಿದ್ಧತೆ ಮಾಡ್ಕೊಳ್ತಾ ಇರ್ತೇವೆ. ಮನೆಯಲ್ಲೂ ತುಂಬ ಕೆಲಸ ಇರುತ್ತೆ. ಹಾಗಾಗಿ ನಾವು ನಾನೀಗ ಹೇಳಿದ ಮುಹೂರ್ತದಲ್ಲಿ ಅಷ್ಟಕ್ಕಷ್ಟಕ್ಕೆ ಪೂಜೆ ಮಾಡ್ಕೋಬೇಕು ಅಂತೇನಿಲ್ಲ. ನಾನು ನಿಮಗೆ ಸಲಹೆ ಕೊಡೋದೇನಪ್ಪ ಅಂತಂದರೆ ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ಒಂದು ದೀಪವನ್ನು ಹಚ್ಬಿಡಿ. ಅಖಂಡ ದೀಪಾರಾಧನೆ ಅಂತೇಳಿ ಒಂದು ಕಾಮಾಕ್ಷಿ ದೀಪ ಅಥವಾ ಒಂದು ಮಣ್ಣಿನ ದೀಪನೇ ಆದರೂ ಪರವಾಗಿಲ್ಲ, ಅದೇ ದೀಪನೇ ಬೇಕು ಆ ಥರ ಏನಿರೋದಿಲ್ಲ. ಮಣ್ಣಿನ ದೀಪನಾದ್ರೂ ಸರಿನೇ, ಸ್ವಲ್ಪ ದೊಡ್ಡದಾದ ದೀಪವನ್ನು ತೆಗೆದುಕೊಂಡು ಒಂದು ದೀಪವನ್ನು ಹಚ್ಚಿ ನೀವು ಒಂದು ಊದಿನ ಕಡ್ಡಿಯನ್ನು ಬೆಳಗ್ಗೆ ನಮಸ್ಕಾರ ಮಾಡ್ಕೊಂಡ್ಬಿಡಿ. ನಂತರದ ಸಿದ್ಧತೆ ನೀವು ಏನೆಲ್ಲ ಸಿದ್ಧತೆ ಮಾಡ್ಕೊಳ್ತೀರೋ ಮಾಡಿಕೊಂಡು ನಿಮ್ದು ಪೂಜೆ ಕೆಲಸ ಎಲ್ಲ ಆದಮೇಲೆ ಅಂದರೆ ಪ್ರಸಾದವನ್ನೆಲ್ಲ ಮಾಡಿಕೊಂಡು ನಂತರದಲ್ಲಿ ನೀವು ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ನಮಗೆ ಬಹುಮುಖ್ಯವಾಗಿ ನಾವು ಮಾಡ್ಕೋಬೇಕಾಗಿರುವಂಥದ್ದು ಕಳಸ ಸ್ಥಾಪನೆ ಸಮಯ ಮತ್ತು ದೀಪಾರಾಧನೆ. ಇವೆರಡನ್ನು ನಾವು ಮಾಡಿಕೊಂಡು ನಂತರದಲ್ಲಿ ನಾವು ಒಂದು ಸ್ವಲ್ಪ ನಿಧಾನವಾಗಿ ಕೆಲಸವನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ಮತ್ತೊಂದು ಸಲಹೆ ಏನಪ್ಪ ಅಂತಂದರೆ, ನನಗೆ ತುಂಬ ಜನ ಕೆಲವೊಂದು ಮೆಸೇಜ್ಗಳನ್ನ ಹಾಕ್ತಾನೆ ಇರ್ತೀರಿ, ಬಂಗಾರ ಬೆಳ್ಳಿನೇ ತೆಗೆದುಕೋಬೇಕಾ, ಬೇರೆದ್ರಲ್ಲಿ ಮ ಅಂದರೆ ಬೇರೆ ಎಲ್ಲ ವಸ್ತುಗಳನ್ನ ಉಪಯೋಗಿಸ್ಕೋಬಾರ್ದು ಅಂತೇಳಿ. ಖಂಡಿತ ಆ ಥರ ಯಾವುದೇ ರೀತಿಯ ರೂಲ್ಸ್ ಇರೋದಿಲ್ಲ. ನಾನು ನಿಮಗೆ ಎಲ್ಲದ್ರ ಬಗ್ಗೆನೂ ಕೂಡ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಪ ಮೊದಲು ನಾನು ನಿಮಗೆ ಹೂವಿನ ಬಗ್ಗೆ ತಿಳಿಸ್ಕೊಡ್ತೇನೆ. ನೋಡಿ, ಇಂಥದೇ ಹೂವಲ್ಲಿ ನಾವು ಪೂಜೆ ಮಾಡಬೇಕು ಅಂತ ನಾವು ತಿಳ್ಕೊ ತಿಳ್ಕೋಬೇಕು. ಅದರಿಂದ ಆದರೆ ಅದು ಎಷ್ಟು ಸಿಗುತ್ತೋ ಅಷ್ಟರ ಮಟ್ಟಿಗೆ ಮಾತ್ರ ನಾವು ಪೂಜೆ ಮಾಡ್ಕೋಬೇಕಾಗುತ್ತದೆ. ನಿಮಗೆ ಈಗ ನಾನು ಉದಾಹರಣೆ ಮೂಲಕ ಹೇಳಬೇಕು ಅಂತಂದರೆ, ನೀವು ನನ್ನ ಯಾವುದೇ ಒಂದು ವಿಡಿಯೋ ನೋಡಿರ್ಬೋದು, ಅದರಲ್ಲಿ ಸೇವಂತಿಗೆ, ಮಲ್ಲಿಗೆ, ಕೆಂಪು ಗುಲಾಬಿ ಇಷ್ಟು ಬಿಟ್ಟರೆ ನಾನು ಬೇರೆದನ್ನು ಬಳಸೇ ಇರೋದಿಲ್ಲ. ಕಾರಣ ಏನಪ್ಪ ಅಂತಂದರೆ, ಕೆಲವೊಬ್ಬರು ಮನಸ್ಥಿತಿ ಹೆಂಗಿರುತ್ತೆ ಅಂದರೆ, ನಾವೇನಿಟ್ಟು ಪೂಜೆ ಮಾಡಿರ್ತೀವೋ ಅದನ್ನೇ ಇಟ್ಟು ಪೂಜೆ ಮಾಡಿದ್ರೆ ಮಾತ್ರ ನಮಗೆ ಒಳ್ಳೆಯದು, ಇಲ್ಲಾಂದರೆ ಆಗೋದಿಲ್ಲ ಅನ್ನೋ ಒಂದು ಮನಸ್ಥಿತಿನೂ ಇರುತ್ತೆ ಕೆಲವೊಮ್ಮೆ. ಆ ರೀತಿ ಏನಿರೋದಿಲ್ಲ. ನೀವು ತುಂಬ ಹೂವು ಇಡ್ ಇಡಲೇಬೇಕು ಆ ಥರ ಎಲ್ಲ. ಒಂದು ಹೂವು ಇಟ್ಟರು ಅಷ್ಟೇ ಫಲ ಸಿಗೋದು. ಆಡಂಬರವಾಗಿ ನಾವು ತರಾವರಿ ಒಂದು ಹೂಗಳನ್ನ ತೆಗೆದುಕೊಂಡು ಬಂದು ಅಲಂಕಾರ ಮಾಡಿ ಪೂಜೆ ಮಾಡಿದ್ರು ಕೂಡ ಸಿಗುವ ಫಲ ಅಷ್ಟೇ ಇರ್ತದೆ. ಅದು ನಮ್ಮ ಮನಸ್ಥಿತಿಗೆ ಬಿಟ್ಟಿದ್ದು, ನಮ್ಮ ಭಕ್ತಿ, ಒಂದು ನಂಬಿಕೆ, ಇದ್ರ ಮೇಲೆ ನಮಗೆ ಒಂದು ಫಲ ಸಿಗುತ್ತೆ ವಿನಃ ಯಾರೋ ಮಾಡಿದ್ರು ಅಂತೇಳಿ ನಾವು ಮಾಡೋದು ಅಷ್ಟು ಸರಿ ಇರೋದಿಲ್ಲ. ಇನ್ನು ನಾನು ನಿಮಗೆ ಮಾಂಗಲ್ಯ ಬಗ್ಗೆ ಹೇಳಲೇಬೇಕು. ತುಂಬ ಜನ ಮೆಸೇಜ್ ಆಗ್ತಿರೋದು ಅದನ್ನೇ ನನಗೆ.
ಬೆಳ್ಳಿ ಬಂಗಾರನ ಹಾಕಬೇಕು ಅಂತೇನಿಲ್ಲ. ನಾನು ತುಂಬ ಬಾರಿ ನಿಮ್ಗೆ ತಿಳಿಸ್ಕೊಡ್ತಿರೋದು ಅದನ್ನೇ. ಅರಿಶಿಣ ಕೊಂಬಿನಿಂದ ಮಾಂಗಲ್ಯ ಮಾಡ್ಕೊಳ್ಳಿ, ಅದು ತುಂಬ ಅಂದರೆ ತುಂಬ ಶ್ರೇಷ್ಠವಾದದ್ದು. ನಮಗೆ ನೈಸರ್ಗಿಕವಾಗಿ ಏನು ಸಿಗುತ್ತೋ ನಾವು ಅದರಲ್ಲೇ ಎಲ್ಲವನ್ನೂ ಮಾಡಿಕೊಂಡಾಗ ಖಂಡಿತವಾಗ್ಲೂ ನಮಗೆ ಪ್ರಕೃತಿ ದತ್ತವಾಗಿ ಬಂದಿರೋದ್ರೆ ನಾವು ಹೆಚ್ಚಾಗಿ ಬಳಸಿದ್ರೆ ತುಂಬಾ ಒಳ್ಳೆಯದು. ಆಡಂಬರವಾಗಿ ಬೇಡ. ಇನ್ನೊಂದು ಏನಪ್ಪ ಅಂದರೆ, ಲಕ್ಷ್ಮೀ ಪೂಜೆಯಲ್ಲಿ ಯಾವುದೇ ಕಾರಣಕ್ಕೂ ಸಾಲ ಮಾಡೋದಕ್ಕೆ ಹೋಗಬೇಡಿ. ಬೇರೆ ಯಾರೋ ಮಾಡ್ತಾರಂತ ನಾವು ಮಾಡೋದು ಬೇಡ. ನಮ್ಮ ಶಕ್ತಿಗನುಗುಣವಾಗಿ, ನಮ್ಮ ಮನೆ ಪರಿಸ್ಥಿತಿ ಅನುಗುಣವಾಗಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಪೂಜೆಯನ್ನು ಮಾಡಿಕೊಂಡು ಲಕ್ಷ್ಮಿಯ ಒಂದು ಮಂತ್ರವನ್ನು ಹೇಳ್ಕೊಂಡು, ಲಕ್ಷ್ಮೀ ಪೂಜೆಯಲ್ಲಿ ನಾವು ಏನೇ ಒಂದು ಪ್ರಸಾದ ಇಟ್ಟರು ಕೂಡ ತಾಂಬೂಲ ಇಡಬೇಕು. ಹಾಗಾಗಿ ನಿಮ್ಮ ಆ ಒಂದು ಇಷ್ಟಕ್ಕೆ ಅನುಗುಣವಾಗಿ ಒಂದು ತಾಂಬೂಲ ಅಂದರೆ ಎಲೆ, ಅಡಿಕೆ, ಬಾಳೆಹಣ್ಣು ಇಷ್ಟನ್ನು ಇಟ್ಟು ನೀವು ಸರಳವಾಗಿ ಪೂಜೆ ಮಾಡಿಕೊಂಡ್ರೆ ಅಷ್ಟೇ ಅಷ್ಟೇ ಸಾಕು. ವರ್ಷಕ್ಕೊಮ್ಮೆ ಬರುವಂಥ ಲಕ್ಷ್ಮೀ ಪೂಜೆ ನಾವು ಕೂಡ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಬೇಡ. ಎಷ್ಟು ಸಾಧ್ಯನೋ ಅಷ್ಟು ಸರಳವಾಗಿ ಪೂಜೆ ಮಾಡ್ಕೊಳ್ಳಿ. ಹಾಗೇನೆ ಆದಷ್ಟು ಎಷ್ಟು ಜನಕ್ಕಾಗುತ್ತೋ, ಒಬ್ಬರಿಗೋ ಇಬ್ಬರಿಗೋ ಮೂರು ಜನಕ್ಕೋ ಐದು ಜನ ಎಷ್ಟಾಗುತ್ತೋ ಅಷ್ಟು ಜನಕ್ಕೆ ಒಂದು ಮುತ್ತೈದರಿಗೆ ಕರೆದು ಅವನ ಲಕ್ಷ್ಮೀ ಸ್ವರೂಪ ಅಂತ ನೀವು ಅಂದ್ಕೊಂಡು ಅವರಿಗೆ ಒಂದು ತಾಂಬೂಲವನ್ನು ಕೊಟ್ಟು ಅವರಿಂದ ಒಂದು ಆಶೀರ್ವಾದ ತೆಗೆದುಕೊಳ್ಳಿ, ಅಷ್ಟೇ ಸಾಕು. ಖಂಡಿತ ನಿಮ್ಮ ಮನೆಗೆ ನಿಮ್ಮ ಮುಂದಿನ ವರ್ಷದಲ್ಲಿ, ಈ ವರ್ಷ ನೀವೇನು ಪೂಜೆ ಮಾಡಿರ್ತೀರೋ ಅದರ ಮುಂದಿನ ವರ್ಷದ ಅಷ್ಟೊತ್ತಿಗೆ ನಿಮ್ಗೆ ಇನ್ನೂ ಅನುಕೂಲ ಆಗ್ಬೋದು, ನೀವು ಇನ್ನೂ ಚೆನ್ನಾಗಾಗ್ಬೋದು. ಆಮೇಲೆ ತುಂಬ ಜನಕ್ಕೆ ಒಂದು ನನಗೆ ಅದರಲ್ಲೂ ಒಂದು ಇಬ್ಬರು ಮೆಸೇಜ್ ಮಾಡಿದ್ದೇನು ಅಂತಂದರೆ, ನಾವು ಲಕ್ಷ್ಮೀ ಪೂಜೆ ಮಾಡಬೇಕು, ನಮ್ಗೆ ಭಾಳ ಇಷ್ಟ, ನಾವು ಮಾಡ್ತಾ ಇರ್ತೀವಿ, ಆದರೆ ಯಾಕೋ ನಮ್ಗೆ ಅದು ಸರಿ ಬರ್ತಾ ಇಲ್ಲ ಅಂತೇಳಿ ನಿಮ್ಮ ಮನಸ್ಸಿಂದ ಅದನ್ನು ತೆಗೆದುಬಿಡಿ. ಒಂದು ಮೂರು ನಾಲ್ಕು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀವಿ, ಆದರೆ ನಮ್ಮ ಮನೇಲಿ ತುಂಬ ಕಷ್ಟಗಳು ಬರ್ತಿದೆ ಅಂತೇಳಿ ಖಂಡಿತ ಆ ಲಕ್ಷ್ಮೀ ಪೂಜೆ ಮಾಡಿದ್ರಿಂದನೇ ಬರುತ್ತೆ ಅಂತ ನಾನು ಅನ್ನೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ನಿಮ್ಮ ಸಮಾಧಾನಕ್ಕೆ ನಾನು ಒಂದು ಕೆಲವೊಂದು ಪರಿಹಾರಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ತುಂಬ ಸರಳವಾದ ಪರಿಹಾರ. ನೀವು ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳಿ. ಆ ಒಂದು ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಒಂದು ಕಾಯಿಯನ್ನು ಕೈಯಲ್ಲಿ ಇಟ್ಕೊಂಡು ಗಣೇಶನ ಬಳಿ ನಿಂತ್ಕೊಂಡು ಒಂದು ಕಾಯಿಯ ಮೇಲೆ ಒಂದು ಸ್ವಲ್ಪ ಗರಿಕೆಯನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಗಣೇಶನಲ್ಲಿ ಕೇಳ್ಕೊಳ್ಳಿ, ನನಗೆ ಪ್ರತಿ ವರ್ಷ ನನಗೆ ಈ ಥರ ನನಗೆ ಆಗ್ತಾ ಇದೆ, ನಂಗೆ ತೊಂದರೆ ಆಗ್ತಾ ಇದೆ, ಅವೆಲ್ಲವೂ ಕೂಡ ವಿಘ್ನ ನಿವಾರಣೆ ಆಗಬೇಕು, ನನಗೂ ಕೂಡ ಲಕ್ಷ್ಮಿ ಅನುಗ್ರಹ ಸಿಗಬೇಕು, ನಮ್ಮ ಮನೇಲೂ ಕೂಡ ಸಂಪತ್ತು ಸಮೃದ್ಧಿ ಹೆಚ್ಚಾಗಲಿ ಅಂತ ಕೇಳಿಕೊಂಡು ಆಶೀರ್ವಾದ ಕೇಳಿಕೊಂಡು ಗಣೇಶನ ಬಳಿ, ನಂತರದಲ್ಲಿ ನಿಮ್ಮ ಕುಲದೇವರಿಗೂ ನಮಸ್ಕಾರ ಮಾಡಿಕೊಂಡು ಆಮೇಲೆ ನೀವು ನಿಮ್ಮ ಮನೆ ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭ ಮಾಡಿ. ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ಹಾಗೆಯೇ ನೀವು ನನಗೆ ಈ ವರ್ಷದಲ್ಲಿ ನೀವು ಮೆಸೇಜ್ ಮಾಡಿ ನಿಮಗೆ ಒಳ್ಳೇದಾಗಿದೆಯಾ ಅಂತ ಹೇಳಿ, ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಗೊಂದಲ ಬೇಡ. ಹೆಂಗಾಗುತ್ತೋ ನಿಮ್ಮ ನಿಮ್ಮ ಒಂದು ಮನಸ್ಥಿತಿಗೆ ತಕ್ಕಂತೆ ನೀವು ಯಾವ ಥರ ಈ ಒಂದು ಇಮ್ಯಾಜಿನ್ ಮಾಡ್ಕೊಂಡಿರ್ತೀರೋ, ನಾನು ಇದೇ ಥರ ಲಕ್ಷ್ಮೀ ಪೂಜೆ ಮಾಡಬೇಕು ಅಂತ ಅದೇ ಥರನೇ ಮಾಡಿ. ಆದರೆ ಮನೆಯಲ್ಲಿ ಕಲಹ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾರೋ ಏನೋ ಮಾಡ್ತಾರೆ ಅಂತ ನಾವು ಮಾಡೋದು ಬೇಡ. ಸರಳವಾಗಿ ಎಷ್ಟು ಸಾಧ್ಯ ಮನೆಯಲ್ಲಿ ಎಲ್ಲರ ಒಪ್ಪಿಗೆಯನ್ನು ಕೇಳಿಕೊಂಡು ಖುಷಿ ಖುಷಿಯಾಗಿ ಹಬ್ಬ ಆಚರಣೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಂದು ಲಕ್ಷ್ಮೀ ಅನುಗ್ರಹ ಸಿಗುತ್ತೆ. ಸೊ ನಾನಿವತ್ತು ನಿಮಗೆ ತಿಳಿಸ್ಕೊಟ್ಟಿರುವಂಥ ಪೂಜೆ ಸಮಯ ಹಾಗೂ ಕೆಲವೊಂದು ಪರಿಹಾರಗಳು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ತುಂಬ ಜನ ಕೇಳ್ತಿರೋದು ವಿಸರ್ಜನೆ ಬಗ್ಗೆನೇ. ಯಾಕಂತಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ನಮಗೆ ಹುಣ್ಣಿಮೆ ಪ್ರಾರಂಭವಾಗುತ್ತೆ. ಹಾಗಾಗಿ ನಾವು ಯಾವಾಗ ಕಳಸ ವಿಸರ್ಜನೆ ಮಾಡಬೇಕು ಅಂತೇಳಿ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಿಮಗೆ ಯಾವುದೇ ರೀತಿಯ ಗೊಂದಲವಿಲ್ಲದೇ ಸಂಪೂರ್ಣ ಮಾಹಿತಿ ಕೊಡ್ತೇನೆ ಮುಂದೆ ಮುಂದಿನ ವೀಡಿಯೋದಲ್ಲಿ. Thank you.